Prasthutha News ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲುಕ್ಮಾನ್ ಅಡ್ಯಾರ್.
आज से सौ साल पहले एक संगठन का जन्म हुआ, राष्ट्रीय स्वयंसेवक संघ। राष्ट्र के सेवा एक बहुत ही गौरवपूर्ण व्यक्ति निर्माण से राष्ट्र निर्माण के संकल्प को लेकर के सौ साल तक मां भारती का कल्याण का लक्ष्य लेकर के लक्षावधि स्वयंसेवकों ने मातृभूमि के कल्याण के लिए अपना जीवन समर्पित।
ಇಂದು ಕೆಂಪುಕೋಟೆಯಲ್ಲಿ ನಿಂತು ಸ್ವಾತಂತ್ರ್ಯೋತ್ಸವದ ಭಾಷಣ ಮಾಡಿದ ಪ್ರಧಾನಿ Narendra Modi ಅವರು ತಮ್ಮ ಭಾಷಣದಲ್ಲಿ RSS ಅನ್ನ ಮಾರುದ್ದ ಶ್ಲಾಘಿಸಿದ್ದಾರೆ. ಜಗತ್ತಲ್ಲೇ RSSನಷ್ಟು ಪರಮ ಪವಿತ್ರವಾದ ಸಂಘಟನೆ ಬೇರೊಂದಿಲ್ಲ ಎಂಬಂತೆ ಕೊಂಡಾಡಿದ್ದಾರೆ. ನೂರು ವರ್ಷದ ಮುಂಚೆ ಹುಟ್ಟಿಕೊಂಡ RSS ಈ ನೂರು ವರ್ಷ ರಾಷ್ಟ್ರ ಸೇವೆಯನ್ನೇ ಮಾಡಿಕೊಂಡು ಬಂದಿದೆಯಂತೆ. ಅದರ ನಾಯಕರು ಮತ್ತು ಕಾರ್ಯಕರ್ತರು ತಮ್ಮ ಜೀವನವನ್ನ ದೇಶಕ್ಕಾಗಿ ಸಮರ್ಪಿಸಿದ್ದಾರಂತೆ. ತಮ್ಮ ಇಡೀ ಜೀವನವನ್ನೇ ಮಾತೃಭೂಮಿಗಾಗಿ ಅರ್ಪಿಸಿದ ಅವರನ್ನೆಲ್ಲ ಸ್ಮರಿಸಲೇಬೇಕಂತೆ. ಹೀಗೆ ಹೇಳ್ತಾ ಹೇಳ್ತಾ ಕೊನೆಗೆ ನೂರು ವರ್ಷಗಳಿಂದ ದೇಶಕ್ಕಾಗಿ ತಮ್ಮನ್ನ ಸಮರ್ಪಿಸಿದ ಎಲ್ಲ ಸ್ವಯಂ ಸೇವಕರನ್ನ ಇಲ್ಲಿ ನಾನು ಸ್ಮರಿಸುತ್ತೇನೆ ಅಂತ ಬಹಳ ಗಂಭೀರವಾಗಿ ಹೇಳಿದರು. ಮಾನ್ಯ ಪ್ರಧಾನಿ ಮೋದಿಯವರೇ, ನಿಮ್ಗೆ ಇತಿಹಾಸದ ಬಗ್ಗೆ ಅರಿವಿಲ್ವಾ ಅಥವಾ ಅರಿವಿದ್ದು ನಟಿಸ್ತೀರಾ ಗೊತ್ತಿಲ್ಲ. ಈ ದೇಶದ ಸ್ವಾತಂತ್ರ್ಯ ದಿನದಂದು RSS ಅನ್ನ ಯಾವ ಕಾರಣಕ್ಕೆ ಸ್ಮರಿಸಬೇಕು ಹೇಳಿ? ಭಾರತದ ಸ್ವಾತಂತ್ರ್ಯದಲ್ಲಿ RSSನ ಪಾತ್ರ ಏನಿದೆ ಹೇಳಿ? ಸ್ವತಂತ್ರ ಸಂಗ್ರಾಮದಲ್ಲಿ ಅವರೇನು ಗುಡ್ಡೆ ಹಾಕಿದ್ದಾರೆ ಹೇಳಿ? RSS ದೇಶಕ್ಕಾಗಿ ಏನ್ ಮಾಡಿದೆ ಹೇಳಿ? ಏನ್ ಮಾಡಿದ್ದಾರೆ ಅಂತ ಅವರನ್ನ ದೇಶ ಮತ್ತು ದೇಶದ ಜನ ಸ್ಮರಿಸಬೇಕು ಅಂತ ನೀವೇ ಹೇಳ್ಬಿಡಿ. ಇವತ್ತು RSS ಅನ್ನ ಮೋದಿಯವರು ಹೊಗಳಿ ಅಟ್ಟಕ್ಕೇರಿಸಿದ್ರೂ ಸ್ವತಂತ್ರ ಹೋರಾಟದಲ್ಲಿ RSSನ ಪಾತ್ರ ಏನಿತ್ತು ಅಂತ ಮೋದಿಯವರು ಒಂದು ವಾಕ್ಯನೂ ಹೇಳಿಲ್ಲ. ಯಾಕೆ ಹೇಳಿಲ್ಲ ಅಂದ್ರೆ ಸ್ವತಂತ್ರ ಹೋರಾಟದಲ್ಲಿ RSSನ ಯಾವುದೇ ಪಾತ್ರವಿಲ್ಲ. ಅಷ್ಟೇ ಅಲ್ಲ, ಕೆಲವೊಮ್ಮೆ ಸ್ವತಂತ್ರ ಹೋರಾಟವನ್ನ ಅವರು ವಿರೋಧಿಸಿದ್ದವೂ ಇದೆ. ಅದೇ ಕಾರಣಕ್ಕೆ ಮೋದಿಯವರು RSS ಅನ್ನ ಸ್ವತಂತ್ರದ ಹೋರಾಟಕ್ಕೆ ಸಂಬಂಧಿಸಿ ನೆನಪಿಸಿಲ್ಲ. ಹಾಗಾಗಿ ಬರೀ ಸೇವೆ, ರಾಷ್ಟ್ರ ನಿರ್ಮಾಣ ಅಂತ ಕತೆ ಹೇಳಿದ್ರು ಅಷ್ಟೇ. ಈ RSSನ ಇತಿಹಾಸ ಎಲ್ರಿಗೂ ಗೊತ್ತಿದೆ. ಸ್ವತಂತ್ರ ಸಂಗ್ರಾಮದ ಸಂದರ್ಭದಲ್ಲಿ ನಾಪತ್ತೆಯಾಗಿದ್ದ ಒಂದು ಸಂಘಟನೆಯಾಗಿತ್ತು ಈ RSS. ಸ್ವತಂತ್ರ ಸಂಗ್ರಾಮದುದ್ದಕ್ಕೂ RSS ಎಂಬ ಒಂದು ಸಂಘಟನೆ, ಆ ಹೆಸರು ಎಲ್ಲೂ ಕಾಣಸಿಗ್ಲಿಲ್ಲ. ಕಾಣ ಸಿಗೋಕೆ ಅವರು ಸಂಗ್ರಾಮದಲ್ಲಿ ಭಾಗವಹಿಸೂ ಇಲ್ಲ. ಸ್ವತಂತ್ರ ಸಂಗ್ರಾಮದಲ್ಲಿ ಹೋರಾಡಕ್ಕೆ ಧೈರ್ಯ ಬೇಕಿತ್ತು, ಸ್ಥೈರ್ಯ ಬೇಕಿತ್ತು, ಶೌರ್ಯನೂ ತೋರಿಸಬೇಕಾಗಿತ್ತು. ಆ ಧೈರ್ಯ, ಸ್ಥೈರ್ಯ, ಶೌರ್ಯ RSS ನಲ್ಲಿದೆಯಾ? ಆಗ ಇರೋದು ಬಿಡಿ, ಈಗ ಆದರೂ ಇದೆಯಾ? ಮೋದಿಯವರು ಇವತ್ತು ಭಾಷಣದಲ್ಲಿ ಮೆನ್ಷನ್ ಮಾಡಿರೋ RSSನ ಸ್ಥಾಪಕ ಹೆಡ್ಗೇವಾರಿದಾರಲ್ಲ, ಅವರು ಕೂಡ ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾದಂತಹ ಯಾವುದೇ ದಾಖಲೆಗಳಿಲ್ಲ. ಮಾತ್ರ ಅಲ್ಲ, ಸಂಗ್ರಾಮದಲ್ಲಿ ಅಂತರ ಕಾಪಾಡುವಂತೆ ತನ್ನ ಅನುಯಾಯಿಗಳಿಗೂ ಆದೇಶ ಕೊಟ್ಟಿರೋ ದಾಖಲೆಗಳಿದೆ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ RSS ಸ್ಥಾಪನೆಯಾದ ಬಳಿಕ ಉಪ್ಪಿನ ಸತ್ಯಾಗ್ರಹ ನಡೀತಲ್ಲ, ಕ್ವಿಟ್ ಇಂಡಿಯಾ ಚಳವಳಿ ನಡೀತಲ್ಲ, ಹಾಗೆ ಇತರೆ ಪ್ರಮುಖ ಸ್ವಾತಂತ್ರ್ಯ ಚಳವಳಿ ನಡೀತಲ್ಲ, ಆ ಯಾವ ಚಳವಳಿಯಲ್ಲೂ RSS ಭಾಗವಹಿಸಿಯೇ ಇಲ್ಲ. ಭಾಗವಹಿಸದಿದ್ದರೂ ಪರವಾಗಿಲ್ಲ, ಆವಾಗ RSS ಬ್ರಿಟಿಷರ ಪರವಾಗಿರೋದಕ್ಕೆ ಸಾಕಷ್ಟು ದಾಖಲೆಗಳಿದೆ. ಇತಿಹಾಸದ ಪುಟಗಳಲ್ಲಿ ಅದರ ಸಾಕಷ್ಟು ಮಾಹಿತಿಗಳಿದೆ. ಅಸಂಖ್ಯಾತ ಜನರು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ಜೀವ ಕಳೆದುಕೊಳ್ಳುವಾಗ, ಜೈಲ್ ಸೇರ್ತಾ ಇರುವಾಗ ಇವರೆಲ್ಲ ಅದನ್ನ ವಿರೋಧಿಸಿ ಬ್ರಿಟಿಷರಿಂದ ಪ್ರಶಂಸೆ ಪಡೆದಿದ್ರು, ಪಗಾರು ತೆಗೆದುಕೊಳ್ತಾ ಇದ್ರು, ಪಿಂಚಣಿ ಗಿಟ್ಟಿಸ್ಕೊಳ್ತಾ ಇದ್ರು. ಇದೆಲ್ಲವೂ ಈ ಮಣ್ಣಿನ ಇತಿಹಾಸ. ಇಲ್ಲಿ ಸ್ವಾತಂತ್ರ್ಯ ಚಳವಳಿ ನಡೀತಾ ಇರಬೇಕಾದ್ರೆ ಆರ್ ಎಸ್ ಎಸ್ನವರು ಬ್ರಿಟಿಷರ ಚೇಲಾಗಿರಿ ಮಾಡ್ತಾ ಇದ್ರು, ಅವರ ಚಮಚ ತರ ಕೆಲಸ ಮಾಡ್ತಾ ಇದ್ರು. RSS ಹೋರಾಟದಲ್ಲಿ ಭಾಗವಹಿಸಿಲ್ಲ ಮಾತ್ರ ಅಲ್ಲ, ಹೋರಾಡುವವರನ್ನ ನಿರುತ್ಸಾಹ ಮಾಡ್ತಾ ಇತ್ತು. ದೇಶ ಸ್ವತಂತ್ರಗೊಂಡರೆ ಸಮಾನತೆ ಬರುತ್ತೆ, ಜಾತಿವಾದ ದೂರವಾಗುತ್ತೆ, ಅದರಿಂದ ದಲಿತ ಮತ್ತು ಮುಸ್ಲಿಮರಿಗೆ ನ್ಯಾಯ ದೊರಕುತ್ತೆ. ಆದ್ರಿಂದ ಆ ಕಡೆ ಗಮನ ಕೊಡೋ ಬದಲು ಹಿಂದೂ ರಾಷ್ಟ್ರ ಕಟ್ಟುವಲ್ಲಿ ಹೆಚ್ಚು ಗಮನ ಕೊಡೋಣ ಎಂದು ನಿರಂತರವಾಗಿ ಸಾರುತ್ತಿದ್ದ ಆ RSS ಹೇಗೆ ರಾಷ್ಟ್ರಪ್ರೇಮ ಸಾರುವ ಸಂಘಟನೆ ಆಗುತ್ತೆ? ಸಾವಿರದ ಒಂಬೈನೂರ ಇಪ್ಪತ್ತ ಐದರಲ್ಲಿ ಸ್ಥಾಪನೆಯಾದ ಈ ಆರ್ ಎಸ್ ಎಸ್ನ ಸಂಘಟನಾ ಚಟುವಟಿಕೆಗಳು ಹಿಂದುತ್ವ ಎಂಬ ಉದ್ದೇಶವನ್ನ ಹೊಂದಿತ್ತೇ ವಿನಃ ದೇಶ ಕಟ್ಟುವ ಯಾವುದೇ ಕಲ್ಪನೆಯನ್ನ ಹೊಂದಿರಲಿಲ್ಲ. ಮಾತ್ರ ಅಲ್ಲ, ಹಲವಾರು ರಾಷ್ಟ್ರಭಕ್ತ ಸಂಘಟನೆಗಳು ಬ್ರಿಟಿಷರ ವಿರುದ್ಧ ನೇರವಾಗಿ ಸೆಣಸಾಡ್ತಿರುವಾಗ RSS ಮಾತ್ರ ಅವಿತುಕೊಂಡಿತ್ತು. ಇಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದವರು ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ಅದೇ ರೀತಿ ಅಶ್ಫಾಕುಲ್ಲಾ ಖಾನ್, ಚಂದ್ರಶೇಖರ್ ಆಜಾದ್, ಗಾಂಧಿ, ನೆಹರು, ಪಟೇಲ್ ಮುಂತಾದವರು. ಇವರು ತಮ್ಮ ಪ್ರಾಣ ಮತ್ತು ಜೀವನವನ್ನ ದೇಶಕ್ಕಾಗಿ ತ್ಯಾಗ ಮಾಡಿದ ಮಹಾತ್ಮರು. ದೇಶಕ್ಕಾಗಿ ಎಲ್ಲವನ್ನ ಸಮರ್ಪಿಸಿ ಕಡೆಗೆ ಜೀವ ಬಿಟ್ಟ ಮಹಾವೀರ ಪುರುಷರವರು. ಇವರು ಮಾತ್ರ ಅಲ್ಲ, ಇವರಂತೆ ಅದೆಷ್ಟೋ ಲಕ್ಷಾಂತರ ಮಂದಿ ಜೈಲು ಶಿಕ್ಷೆ, ಹಿಂಸೆ ಅನುಭವಿಸಿದರೂ ಕೂಡ ಒಂದೇ ಒಂದು ನಿಮಿಷದ ಮಟ್ಟಿಗೆ ಬ್ರಿಟಿಷರಿಗೆ ಶರಣಾದವರಲ್ಲ. ಆದ್ರೆ ಆ ಹುತಾತ್ಮರ ಪಟ್ಟಿಯಲ್ಲಿ, ಮಹಾತ್ಮರ ಪಟ್ಟಿಯಲ್ಲಿ ಒಬ್ಬನೇ ಒಬ್ಬ ಆರ್ ಎಸ್ ಎಸ್ನ ಕಾರ್ಯಕರ್ತನ ಹೆಸರಿಲ್ಲ. ಆರ್ ಎಸ್ ಎಸ್ನ ಯಾವುದೇ ನಾಯಕನಾಗಲಿ ಕಾರ್ಯಕರ್ತನಾಗಲಿ ಸ್ವತಂತ್ರ ಸಂಗ್ರಾಮದಲ್ಲಿ ಹೋರಾಡಿದ ಅಥವಾ ಮಡಿದ ಚರಿತ್ರೆಯೇ ಇಲ್ಲ. ಹೀಗಿರುವಾಗ ಯಾವ ಸೀಮೆಗಾಗಿ ಮೋದಿಯವರು ಇಂದು ಅವರನ್ನೆಲ್ಲ ನೆನಪಿಸಿದ್ದಾರೆ ಎಂದು ಮೋದಿಯವರೇ ಹೇಳಬೇಕು. ಸ್ವತಂತ್ರ ಸಂಗ್ರಾಮದ ವೇಳೆ RSS ಈ ದೇಶಕ್ಕೆ ಕೊಟ್ಟಿರೋದು ಏನಂದ್ರೆ ಸಾವರ್ಕರ್ ಮತ್ತು ಗೋಡ್ಸೆಯನ್ನ. RSS ಸಿದ್ಧಾಂತಿ ಸಾವರ್ಕರ್ ಬ್ರಿಟಿಷರ ಬಳಿ ಕ್ಷಮೆ ಕೇಳಿದ್ರು, ಅವರ ಪಿಂಚಣಿ ಪಡಿತಾ ಇದ್ರು. RSS ಸಿದ್ಧಾಂತಿ ಗೋಡ್ಸೆ ಮಹಾತ್ಮ ಗಾಂಧಿಯನ್ನೇ ಕೊಂದ ಭಯೋತ್ಪಾದಕ. ಮುಖ್ಯವಾಗಿ RSS ಅನ್ನ ಸ್ಥಾಪಿಸಿದ್ದೇ ದೇಶಕ್ಕಾಗಿ ಅಲ್ಲ. ಇವೆಲ್ಲವೂ ಶ್ರೀ ನರೇಂದ್ರ ಮೋದಿಗೂ ಗೊತ್ತು. ಅವೆಲ್ಲವನ್ನ ಮುಚ್ಚಿಟ್ಟು ಇವರು ಮಾಡಿದ ಆಘಾತಗಳನ್ನೆಲ್ಲ ಮುಚ್ಚಿ ಹಾಕಲು ಇಂದು ಕೆಂಪು ಕೋಟೆಯಂತಹ ರಾಷ್ಟ್ರ ಪ್ರತಿಷ್ಠಿತ ವೇದಿಕೆಯಲ್ಲಿ ಆ ಹೆಸರನ್ನ ಪ್ರಧಾನಿಯವರು ಉಲ್ಲೇಖಿಸಿದ್ದು ನಿಜಕ್ಕೂ ಆ ಪುಣ್ಯ ಸ್ಥಳಕ್ಕೆ ಮಾಡಿದ ಅವಮಾನ ಅಂತಾನೆ ಹೇಳ್ಬೇಕು. ಇಲ್ಲಿ ದೇಶಕ್ಕಾಗಿ ಹೋರಾಡಿ ಮಡಿದ ಅದೆಷ್ಟೋ ಹುತಾತ್ಮರಿದ್ದಾರೆ.
ಮಹಾತ್ಮರಿದ್ದಾರೆ. ಅವರೆಲ್ಲರನ್ನ ಬಿಟ್ಟು ಹಿಂದುತ್ವ ಸಂಘಟನೆಯ ಹೆಸರೇಳಿ ಪ್ರಧಾನಿ ಮೋದಿ ಏನು ಗಳಿಸಲು ಹೊರಟಿದ್ದಾರೆ ಅನ್ನೋದು ನಿಗೂಢ ವಿಚಾರವಲ್ಲ. ವಿಷಯ ಏನಂದ್ರೆ, ಮೋದಿಯವರ ಮೇಲೆ ಈಗ ಆರ್ ಎಸ್ ಎಸ್ಗೆ ಈ ಹಿಂದಿನ ಮೋಹ ಇಲ್ಲ. ಅಲ್ಲದೆ ಮೋದಿ ಮತ್ತು ಆರ್ ಎಸ್ ಎಸ್ನ ನಡುವಿನ ಮುಸುಕಿನ ಗುದ್ದಾಟ ಈಗಾಗಲೇ ಬಹಿರಂಗವಾಗಿದೆ. ಆರ್ ಎಸ್ ಎಸ್ ಸರಸಂಘ ಚಾಲಕರೇ ಹಲವು ಸಲ ತಮ್ಮ ಮಾತಿನಲ್ಲಿ ಮೋದಿಯವರನ್ನ ಪರೋಕ್ಷವಾಗಿ ಕುಟುಕಿದ್ದಾರೆ. ಇತ್ತೀಚೆಗೆ ಎಪ್ಪತ್ತೈದು ವರ್ಷ ದಾಟಿದವರು ಅಧಿಕಾರದಿಂದ ದೂರವಾಗಬೇಕು ಎಂಬ ಸಂದೇಶವನ್ನ ಆರ್ ಎಸ್ ಎಸ್ ಮುಖ್ಯಸ್ಥರು ರವಾನಿಸಿದ್ದಾರೆ. ಮುಂದಿನ ಸೆಪ್ಟೆಂಬರ್ ಹದಿನೇಳಕ್ಕೆ ಮೋದಿಯವರಿಗೆ ಎಪ್ಪತ್ತೈದು ವರ್ಷ ದಾಟುತ್ತೆ. ಆಮೇಲೆ ಪ್ರಧಾನಿಯಾಗಿರಬೇಕಾದರೆ ಆರ್ ಎಸ್ ಎಸ್ ಬೆಂಬಲ ಸಹಕಾರ ಬೇಕಾಗುತ್ತೆ. ಅದೇ ಕಾರಣಕ್ಕೆ ಮೋದಿಯವರು ಕೆಂಪುಕೋಟೆಯಲ್ಲಿ ನಿಂತು ಸ್ವತಂತ್ರೋತ್ಸವದ ಭಾಷಣದಲ್ಲಿ ಆರ್ ಎಸ್ ಎಸ್ ಅನ್ನ ಹೊಗಳಿದ್ದಾರೆ. ವಿಷಯ ಇಷ್ಟೇ. ಇದೇ ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.